ಬಿಜೆಪಿಯವರು ರಾಜ್ಯ ಸರ್ಕಾರ ಕೆಡವಲು ಪ್ರಯತ್ನಿಸುತ್ತಿದ್ದಾರೆ. ಬಹಳಷ್ಟು ಶಾಸಕರಿಗೆ ಭೇಟಿಯಾಗಿರುವ ಬಗ್ಗೆ ಈಗಾಗಲೇ ಮಾಧ್ಯಮದಲ್ಲಿ ಸುದ್ದಿ ಬಂದಿದೆ ಎಂದು ಸಚಿವ ಶರಣಬಸಪ್ಪಗೌಡ ದರ್ಶನಾಪುರ ತಿಳಿಸಿದರು. ಯಾದಗಿರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಿಜೆಪಿಯವರು ಯಾವುದೇ ಬಹುಮತವಿಲ್ಲದೆ ಅಧಿಕಾರಕ್ಕೆ ಬಂದಿದ್ದಾರೆ. ಮಹಾರಾಷ್ಟ್ರ, ಮಧ್ಯಪ್ರದೇಶದಲ್ಲಿಯೂ ಆಪರೇಷನ್ ಕಮಲ ಮೂಲಕ ಸರ್ಕಾರ ಮಾಡಿದ್ರು. ಇಲ್ಲಿಯೂ ಅದೇ ಕೆಲಸ ಆಗಿದೆ. ಇಲ್ಲಿಯೂ ಅದೇ ಕೆಲಸ ಆಗಿದೆ. ಬಿಜೆಪಿಯವರು ಕಾಂಗ್ರೆಸ್ ಶಾಸಕರಿಗೆ ಸೆಳೆಯುವ ಪ್ರಯತ್ನ ಮಾಡಿದ್ರು. ನಮ್ಮವರು ಯಾರು ಪಕ್ಷ ಬಿಟ್ಟು ಹೋಗುವುದಿಲ್ಲ. ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ 5 ವರ್ಷ ಅಧಿಕಾರ ಪೂರೈಸಲಿದೆ. ರಾಜ್ಯದ ಜನರು ಕಾಂಗ್ರೆಸ್ಗೆ 136 ಸ್ಥಾನಗಳು ಗೆಲ್ಲಿಸಿದ್ದಾರೆ. ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಯಾಗಿ 5 ವರ್ಷವಿರಲಿದೆ. ಅವರೇ 5 ವರ್ಷ ಸಿಎಂ ಆಗಿರುತ್ತಾರೆ. 5 ವರ್ಷದ ನಂತರ ಡಿಕೆಶಿ ಅವರು ಸಿಎಂ ಮಾಡುವ ಬಗ್ಗೆ ಕಾಂಗ್ರೆಸ್ ಹೈಕಮಾಂಡ್ ನಾಯಕರಿಗೆ ಬಿಟ್ಟದ್ದು ಎಂದು ತಿಳಿಸಿದರು.
ಅಂದ್ರೆ ನಿಮ್ಮ ಸರ್ಕಾರ ಅಗಲಾಷ್ಟಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರಂತ ಹೇಳ್ತಾರೆ.
ಪ್ರಶ್ನೆನೇ ಇಲ್ಲ, ಪ್ರಶ್ನೆ ಇಲ್ಲ. ಭಾಳಷ್ಟು ಶಾಸಕರಿಗೆ ಭೇಟಿ ಆಗ್ಯಾರ ಅಂತ ಹೇಳಿದ್ರಲ್ಲ ಆಲ್ರೆಡಿ ನಿಮಗೆ, ನಿಮ್ಮ ಮುಖಾಂತರ ನಿಮ್ಮ ಟಿವಿದಾಗೆ ಹಾಕಿದೆ.
ಹಾಂ ಅಲ್ಲ ಸರ್,
ಸಾಕಷ್ಟು ನಡೆಸಿ ಇಲ್ಲ. ಅವ್ರು ಎಲ್ಲಿ ಮೆಜಾರಿಟಿ ಬಂದು ಈ ಕಡೆ ಎಲ್ಲಿ ಮಾಡ್ಯಾರ ರೀ? ಮಹಾರಾಷ್ಟ್ರದಾಗ ಅದೇ ಮಾಡಿ, ಮತ್ತು ಈ ಮಧ್ಯಪ್ರದೇಶ ಪ್ರಯತ್ನ ಅಲ್ರಿ, ಮಾಡ್ಯಾರಲ್ಲ.
ಅಂದ್ರೆ ನಿಮ್ಮ ಸರ್ಕಾರ ಕೆಡವಲು ಪ್ರಯತ್ನ ನಡೆಸ್ತಿದ್ದಾರೆ.
ಮಹಾರಾಷ್ಟ್ರದಾಗ ಮಾಡಿದ್ರು, ಮಧ್ಯಪ್ರದೇಶದಾಗ ಮಾಡಿದ್ರು, ಬೇರೆ ಕಡೆ ಮಾಡಿದ್ರು.
ಅಲ್ಲ ಸರ್, ಹೌದು,
ಇಲ್ಲಿನ ಅವ್ರ ಕೆಲಸ ಅದೇ. ಅದು
ಅವ್ರು ಯಾರು ಹೋಗಲ್ಲ ಸರ್, ಅವ್ರು ಎಷ್ಟು ಆಮಿಷ ಒಡ್ಡಿದ್ರು.
ನಮ್ಮವ್ರು ಯಾರೂ ಹೋಗಲ್ಲ, ಯಾರೂ ಹೋಗಲ್ಲ, ಯಾರೂ ಹೋಗಲ್ಲ.
ಅಂದ್ರೆ ಈ ಸರ್ಕಾರ 5 ವರ್ಷ ಇರ್ತದೆ, ಅವ್ರು ಎಷ್ಟು ಆಮಿಷ ಒಡ್ರು
ಐದು ವರ್ಷ ಕಾಂಗ್ರೆಸ್ ಪಕ್ಷ ಇವತ್ತು ಜನರು ನಮಗೇನು 136 ಸ್ಥಾನಗಳು ಕೊಟ್ಟರು. ನಾನು ಅನ್ಸೋ ಮಟ್ಟಿಗೆ ಒಂದು 15-20 ವರ್ಷದಾಗ ಹೆಚ್ಚು ಸ್ಥಾನ ಕೊಟ್ಟಿರ್ತಕ್ಕಂಥ 136 ಸ್ಥಾನ ಕೊಟ್ಟರು.
ಅಂದ್ರೆ ಸಿದ್ದರಾಮಯ್ಯ 5 ವರ್ಷ ಇರ್ತಾರೆ,
ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ ಪಕ್ಷದ ಸರ್ಕಾರ ಗ್ಯಾರಂಟಿಯಾಗಿ 5 ವರ್ಷ ಜನರ ಆಶೀರ್ವಾದ ನಮ್ಮ ಮೇಲೆ ಆದ, ನಾವು ಇರ್ತೀವಿ.
ಸಿದ್ದರಾಮಯ್ಯ ಸಿಎಂ ಆಗಿರ್ತಾರೆ ಸರ್.
ಈಗ CM ಸಿದ್ದರಾಮಯ್ಯನೇ ಯಾರು, ಮತ್ತೆ ಯಾರು ಬೇರೆ ಯಾರು?
ಅದೇ ಸರ್, ಅಂದ್ರೆ DK Shivakumar ಹಿಂಗೆ ಚರ್ಚೆ
ಅದು ಮುಂದೆ ಅದು ನೋಡ್ರಿ, ಅದು ನಮ್ಮ ಹೈಕಮಾಂಡಿಗೆ ಬಿಟ್ಟಿರ್ತಕ್ಕಂಥ. ಈಗ CM ಸಿದ್ದರಾಮಯ್ಯರ 5 ವರ್ಷ ಸಿದ್ದರಾಮಯ್ಯರು ಇರ್ತಾರಂತ ಹೇಳ್ತೀವಿ. ಮುಂದೆ ಯಾರು ನೋಡ್ಯಾರ? ನಾಳಿದ್ದು ಯಾರು ನೋಡ್ಯಾರ? ನಾಡ್ದು ಯಾರು ನೋಡ್ಯಾರ?
ಬಟ್ ಇದು.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.